ಹಲೋ, ನಮಸ್ಕಾರ ಎಲ್ರಿಗೂ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. Welcome welcome back to S three vlogs.
ಹೊಟ್ಟೆ ಕ್ಲೀನ್ ಆಗೋದೇನು ಬೇಡಲ್ಲ, ಜಂತುಳಿಗೇನು ಬೇಡಲ್ಲ. ಯೂಶಲಿ ನಮ್ಗೆ ಆಗ್ತಿರಲ್ಲ, ಅದಕ್ಕೋಸ್ಕರ ಕೇಳಿದ್ದು.
ನಮ್ಮ ಮೇಡಮ್ ನಮ್ಮ ಮಗಳು ಚೆನ್ನಾಗಿ ನೋಡ್ತಾರೆ, ಬರೋದು ಬೇಡವಾ?
ಅಯ್ಯಯ್ಯೋ,
ಒಂದು ಇನ್ನೂರು ಜನ ಇದ್ದಾರೆ ಅಲ್ಲಿ.
ಯಾವಾಗ ಫೋನ್ ಮಾಡಿದ್ರು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ ನೀವು ನನಗೆ.
ಶಾ ನೋ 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 ಅಜ್ಜಿಗೆ no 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 no.
ಅದು ಲಿವರಲ್ಲಿ ಇದ್ಬಿಟ್ಟು ಆರು ತಿಂಗಳ ತನಕ ಮಗುಗೆ ವಿಟಮಿನ್ ಎನ ಕೊಡುತ್ತೆ.
ಓಕೆ,
ಈಗ ಏನೇನು ಕೊಡುತ್ತೆ? ಕೂರಿಸ್ಕೊಳ್ಳಿ ಕೂರಿಸ್ಕೊಳ್ಳಿ ಕೆಳಗಡೆ.
Juice juice
ಈ ಕಡೆ ತಲೆ ಇಟ್ಕೊಳ್ಳಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆಗೆ ಅಲ್ಲಿ ಟೇಬಲ್ ಇದೆ ಅಲ್ಲಿ.
ಮನಸ್ಸು ಹಿಂಗೆ
ಹ್ಞೂ, ಮಲಗಿಸ್ಕೊಳ್ಳಿ.
ಅವಳು ಕೈ ಹಿಡ್ಕೊಬೇಕು, ಕೈ ಹಿಡ್ಕೊಬೇಕು ಅವಳ್ದು.
ಆ ಮಾಡು ಚಿನ್ನಮ್ಮ, ಆ ಮಾಡು ಚಿನ್ನಮ್ಮ, ಆ ಮಾಡು ಆ ಮಾಡು. ಕೈ ಕೈ
ಹಾಂ.
ಎರಡು ಕೈ ಹಿಡ್ಕೊಳ್ಳಿ, ಆ ಕೈ ಹಿಡ್ಕೊಳ್ಳಿ.
ಕುಡಿಯಲ್ವಾ ಸಿರಪ್ಪು?
ಹಾಂ, ತಮ್ಮನೇಲಿ ನೋಡಿ ಸುಮಾರು ಜನ ಅಂದ್ಕೊಂಡಿದ್ದಾರೆ ಶಾನುಗೆ ಏನಾಗಿದೆ, ಏನು ಆಗೋಗಿದೆ ಅಂತ. ಏನೂ ಆಗಿಲ್ಲ, don't worry, ಅವಳು ಚೆನ್ನಾಗಿದ್ದಾಳೆ. ನಮ್ಮ ಶಾನಮ್ಮಗೆ ಇವಾಗ one and half year complete ಆಗಿದೆ ಅಲ್ಲ, ಸೊ ಅದಕ್ಕಾಗಿ ಅವ್ಳಿಗೆ ಒಂದು ವ್ಯಾಕ್ಸಿನೇಷನ್ ಪೆಂಡಿಂಗ್ ಇತ್ತು. ಸೊ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀವಿ. ಶಾನು ಮಗು ಇದ್ದಾಗ ನಾನೇ ಕರ್ಕೊಂಬಂದು ಹೇಗೋ ಹಾಕಿಸ್ಕೊಂಡು ಹೋಗ್ತಾಯಿದ್ದೆ. ಸೊ ಇವಾಗ ಅವಳಿಗೆಲ್ಲ ಗೊತ್ತಾಗ್ತಾ ಇರೋದ್ರಿಂದ ನಾನು ಇಂಜೆಕ್ಷನ್ ಹಾಕ್ಸೋಕ್ಕಾಗಲ್ಲ. ಸೊ ಅದಕ್ಕೆ ಅವ್ರ ಅಪ್ಪಂಗೆ ಪರ್ಮಿಷನ್ ಕೇಳ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡಿದ್ದೀನಿ. ಸೊ ಅವಳಿಗೆ ಇವಾಗ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಹಿಡ್ಕೊಳ್ಬೇಕಲ್ಲ, ಸೊ ನಾನು ಹಿಡ್ಕೊಳಕ್ಕಾಗಲ್ಲ ಅಂತೇಳಿ ಅವ್ರನ್ನ ಕರ್ಸ್ಕೊಂಡಿದ್ದೀನಿ. ನಾನು ಮೊದಲೇ ಡಿಸೈಡ್ ಆಗಿದ್ದೆ ನನ್ನ ಮಗಳಿಗೆ ಗೌರ್ಮೆಂಟಲ್ಲೇ ಇಂಜೆಕ್ಷನ್ ಹಾಕಿಸ್ಬೇಕಂತ ಹೇಳಿ. ಅವಳು ಇಂಜೆಕ್ಷನ್ ತೊಗೊತಾ ಇರೋದು ನೋಡಿ ನನಗಂತೂ ಕಣ್ಣಲ್ಲಿ ನೀರೇ ಬಂತು. ಸೊ ಸಖತ್ ಅಳ್ತಾ ಇದ್ಲು ಇಂಜೆಕ್ಷನ್ ತೊಗೋಬೇಕಾದ್ರೆ, ನಂಗೆ ತುಂಬ ಬೇಜಾರಾಗ್ತಾಯಿತ್ತು. ಅವ್ರ ಅಪ್ಪನ ರಿಯಾಕ್ಷನ್ ನೋಡಿ ಅವ್ರಿಗೆ ಕೊಟ್ಟಿರೋ ಥರ ಆಡ್ತಾಯಿದ್ದಾರೆ. ಪರ್ಸ್ನಲಿ ನಾನು ಯಾಕೆ ಗೌರ್ಮೆಂಟಲ್ಲೇ ಹಾಕಿಸ್ಬೇಕು ವ್ಯಾಕ್ಸಿನ್ ಅಂತ ಅಂದ್ಕೊಂಡೆ ಅಂದರೆ, ಸೊ ಗೌರ್ಮೆಂಟಿಂದನೇ ಪ್ರೈವೇಟಿಗೆ ಹೋಗ್ಬೇಕಾದ್ರೆ ನಾನು ಯಾಕೆ ಪ್ರೈವೇಟ್ಗೆ ಮತ್ತೆ ದುಡ್ಡು ಕೊಟ್ಬಿಟ್ಟು ಹಾಕಿಸ್ಬೇಕು? ನಾವು ಯಾವಾಗ ಬಂದರೂ ಇಂಜೆಕ್ಷನ್ಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ. ಸೊ ಹಾಗಾಗಿ ನಾನು ನನ್ನ ಮಗಳಿಗೆ ಗೌರ್ಮೆಂಟಲ್ಲೇ ಹಾಕಿಸ್ಬೇಕಂತ ಡಿಸೈಡ್ ಆಗಿದ್ದೆ. ಈಗ ಶಾನಮ್ಮಗೆ ಏನೆಲ್ಲ ಇಂಜೆಕ್ಷನ್ಸ್ ಕೊಡಬೇಕಿತ್ತು ಒನ್ ಆ್ಯಂಡ್ ಹಾಫ್ ಇಯರ್ದು, ಈಗೆಲ್ಲ ಇಂಜೆಕ್ಷನ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಹಿಂದೆಗಡೆ ನೋಡಿ ಅಲ್ಲಿ ಹೆಂಗೆ ಅಳ್ತಾ ಇದ್ದಾಳಂತ, ಕೊಟ್ಟಿರೋದು ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳ್ತಾ ಇದ್ದಾಳೆ. ಇನ್ನೊಂದು ಫೈವ್ ಇಯರ್ಸ್ ತನಕ ಯಾವುದೇ ಇಂಜೆಕ್ಷನ್ಸ್ ಇಲ್ಲ ಅಂತ ಹೇಳಿಬಿಟ್ಟು ಇವಾಗ ಅವಳಿಗೆ ಇಂಜೆಕ್ಷನ್ ಹಾಕಿದ್ದಾರೆ. ಈ ಪುಟಾಣಿ ಮಗು ಕೊಡ್ತಾ ಇರೋ ಮೆಡಿಸನ್ನ ಎಷ್ಟು ಚೆನ್ನಾಗಿ ಕುಡಿತಾ ಇದೆ ನೋಡಿ. ಸೊ ನನ್ನ ಮಗಳೂ ಹೀಗೆ ಇದ್ಲು, ಹೀಗೆ ಕರ್ಕೊಂಬಂದು ಹಾಕಿಸ್ತಾ ಇದ್ದೆ. ಇವಾಗ ಆ ಥರ ಆಗೋಗಿದ್ದಾಳೆ ದೊಡ್ಡೋಳು. ಎಷ್ಟು ಬೇಗ ಬೆಳೀತಿದ್ದಾಳೆ ಹೇಳೋಕ್ಕಾಗ್ತಾಯಿಲ್ಲ.
ಹಬ್ಬದ ಹಿಂದಿನ ದಿನ ಮೇಡಮ್ಗೆ ವ್ಯಾಕ್ಸಿನ್ ಹಾಕ್ಸೋಕ್ಕಂತ ಕರ್ಕೊಂಡು ಬಂದಿರೋದು. ಸೊ ಕರ್ಕೊಂಡು ಬಂದಮೇಲೆ ನಂಗೆ ನೆನಪಾಗ್ತಾಯಿದೆ ನಾಳೆ ಶಿವರಾತ್ರಿ ಹಬ್ಬ ಇದೆ ಅಂತೇಳಿ. ಸೊ ಕರ್ಕೊಂಬಂದ್ಬಿಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಹಾಕಿಸ್ಲೇಬೇಕಂತ ಹೇಳ್ಬಿಟ್ಟು ಹಾಕ್ಸಿದ್ದೀನಿ. ಜ್ವರ ಬರುತ್ತೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅವಳು ನಾಳೆಗೆ ಅಂತ. ಶೇಷು ಅವ್ರು ಬೇರೆ ಆಫೀಸಲ್ಲಿ ಪರ್ಮಿಷನ್ ಕೇಳ್ಕೊಂಡು ಬಂದಿದ್ದರು, ಅವ್ರಿಗೂ ಟೈಮ್ ಆಗ್ತಿತ್ತು. ಸೊ ಮೇಡಮು ಇಲ್ಲಿ ಅಳು ಬೇರೆ ನಿಲ್ಲಿಸ್ತಾ ಇರಲಿಲ್ಲ, ಅವರು ಬೇಗ ಹೊರಡೋದಿತ್ತು. ಫೈನಲಿ ಅವಳಿಗೂ ಇಂಜೆಕ್ಷನ್ಸ್ ಎಲ್ಲ ಹಾಕಿದ್ದಾಯಿತು. ಕೈಗೆ ಒಂದು, ಕಾಲಿಗೆ ಒಂದು, ಮತ್ತು ವಿಟಮಿನ್ ಎ ಹಾಕಿದ್ದಾರೆ.
ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ.
ಇಂಜೆಕ್ಷನ್ ಹಾಕ್ಸ್ಕೊಂಡು ನೋವಪ್ಪ, ಕೈ ಎತ್ತಕ್ಕಾಗಲ್ಲ. ಶಾನಮ್ಮಂಗೆ ವಿಪರೀತ ಜ್ವರ, ಮಲಗಿದ ಕಡೆನೇ ಮಲಗಿದೆ. ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದಾಗಿಂದ ಮೇಡಮ್ ಎದ್ದು ಓಡಾಡೇ ಇಲ್ಲ, ಮಲಗಿದ ಕಡೆನೇ ಮಲಗಿದ್ದಾರೆ. ಹಬ್ಬ ಅಂತೂ ನಾವು ಮಾಡಲೇ ಇಲ್ಲ. ಮನೇಲೆಲ್ಲ ಓಡಾಡ್ಕೊಂಡು ತರಲೆ ಮಾಡ್ತಿದ್ದ ಮಗು ಒಂದೇ ಕಡೆ ಮಲ್ಕೊಂಬಿಟ್ರೆ ಯಾರಿಗೆ ಬೇಜಾರಾಗಲ್ಲ? ನಮಗಂತೂ ಎಲ್ರಿಗೂ ತುಂಬ ಬೇಜಾರಾಗ್ತಿತ್ತು. ಹಬ್ಬ ಮಾಡೋ ಇಂಟ್ರೆಸ್ಟೇ ಇದ್ದಿಲ್ಲ. ಸುಮ್ಮನೆ ಹಾಗೆ ಪೂಜೆ ಮುಗಿಸಿದ್ದೀವಿ. ನಮ್ಮ ಮಲ್ಲೇಶ್ವರಮಲ್ಲಿ ಜಾತ್ರೆ ನಡೀತಿದೆ ಅಂದರೆ ಎಲ್ಲೆಲ್ಲಿಂದನೋ ಜನ ಬರ್ತಾರೆ. ಪಕ್ಕದಲ್ಲಿರೋ ನಾವು ಹೋಗಲ್ವಾ? ಸೊ ನಾವು ಕೂಡ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ. ಈ ರೋಡಲ್ಲಿ ಬೆಳಗ್ಗೆಗೆ ತೇರು ಹೋಗುತ್ತಲ್ಲ, ಸೊ ಹಾಗಾಗಿ ಅಲ್ಲಿ ಅಡುಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಜಾತ್ರೆಯಲ್ಲಿ ನೋಡಿದ್ದೆಲ್ಲ ತೊಗೋಬೇಕು ಅನಿಸ್ತಾ ಇರುತ್ತೆ, ಹಾಗಂತ ನೋಡಿದ್ದೆಲ್ಲ ತೊಗೊಳಕ್ಕಾಗತ್ತಾ? ಏನೇ ತೊಗೊಳ್ಳಿ ಹಂಡ್ರೆಡು, ಜಸ್ಟ್ ಹಂಡ್ರೆಡ್ ಅಂತ ಕೂಗ್ತಾಯಿದ್ರು. ಸೊ ನಾವು ಬಿಡ್ತೀವ, ಇದೇ ಚಾನ್ಸ್ ಅಂತ ಹೋಗ್ಬಿಟ್ಟು ಒಂದು ನಾಲ್ಕೈದು ಗೊಂಬೆ ಎತ್ತಾಕೊಂಡ್ವಿ. ಮನೇಲಿ ಗೊಂಬೆ ಹಬ್ಬ ಮಾಡ್ತೀವಲ್ಲ, ನಮ್ಗೆ ಹೆಂಗೂ ಗೊಂಬೆಗಳು ಬೇಕಿತ್ತು. ಸೊ ನಾನು ಒಂದಷ್ಟು ಪರ್ಚೇಸ್ ಮಾಡಿದೆ ಗೊಂಬೆಗಳನ್ನ. ಏನೇ ತೊಗೊಳ್ಳಿ ಹಂಡ್ರೆಡ್ ಅಂತ ಹೇಳಿದ್ರು, ತೊಗೊಂಡ ಮೇಲೆ ಹೇಳ್ತಾ ಇದ್ದಾರೆ ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಅಂತ. ಏನು ಮಾಡೋಕ್ಕಾಗುತ್ತೆ, ತೊಗೊಂಡ್ವಿ. ನಾನಂತೂ ಯಾವ್ಯಾವ ಥರ ಬೇಕೋ ಎಲ್ಲ ಗೊಂಬೆನೂ ತೊಗೊಬಿಟ್ಟಿದ್ದೀನಿ. ನಮಗೆ ಹಿಂದಿ ಬರೋಲ್ಲ, ಅವ್ರಿಗೆ kannada ಬರೋಲ್ಲ ಮಾರ್ತಾ ಇರೋರಿಗೆ. ಅವ್ರ ಹತ್ರ ಮಾತಾಡಿ ಮಾತಾಡಿ ನನಗಂತೂ ಗಂಟ್ಲು ನೋವು ಬಂದುಬಿಟ್ಟಿತ್ತು. ಪಕ್ಕದಲ್ಲೇ ಕಬ್ಬಿನ ಜ್ಯೂಸು ನನಗೆ ಬಾ ಬಾ ಅಂತ ಕರಿತಿತ್ತು. ಹೋಗಿ ಒಂದು ಲೋಟ ಎತ್ತಾಕೊಂಬಂದು ನಾನು ಶಾನು ಕುಡಿತಾ ಇದ್ದೀವಿ. ಕುಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು ನನಗೆ. ಶಾನ್ವಿಕಾಗೆ ಬೇರೆ ನಡೆಯೋಕ್ಕಾಗ್ತಾಯಿರಲಿಲ್ಲ. ಸೊ ಸಾಕು ಇಷ್ಟೇ ಅಂತ ಹೇಳ್ಬಿಟ್ಟು ನಾವು ಹಾಗೆ ಏನೇನು ಬೇಕೆಲ್ಲ ತೊಗೊಂಡು ಸೊ ಹಾಗೆ ಮನೆ ಕಡೆಗೆ ಬಂದ್ವಿ. ಹೆಂಗೆ ಕಾಣಿಸ್ತಾಳೆ ನಮ್ಮ ಹುಡುಗಿ? ಹೀರೋಯಿನ್ ಥರ ಕಾಣಿಸ್ತಲ್ವಾ? ಸಖತ್ತಾಗಿ ಕಾಣಿಸ್ತಿದ್ದಾಳೆ ತಾನೇ? ಕೆಲವೊಂದು ಏನು ರ ಜಾತ್ರೆಯಲ್ಲಿ ತೊಗೊಂಡಿದ್ನಲ್ವ, ಅದನ್ನೆಲ್ಲ ನನ್ನ ಮಗಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಹಾಕಿದ್ದೀನಿ, ತೋರ್ಸೋಕ್ಕೆ ಬಿಡ್ತಾಯಿಲ್ಲ ಇಲ್ಲಿ ಇವಳು. ಚೆಂದ ಕಾಣಿಸ್ತಾ ಇದ್ದಾಳೆ.
ನೋಡೆ ಇಲ್ಲಿ ಶನಮ್ಮ, ಜುಟ್ಟು ಪಿಳ್ಳೆ. ಎಷ್ಟು ದಿನ ಆದ್ಮೇಲಮ್ಮ ಪಾರ್ಕಿಗೆ ಹೋಗ್ತಿದೀವಿ ನಾವು.
ಮಗುನ ಪಾರ್ಕಿಗೆ ಕರ್ಕೊಂಡು ಹೋಗೋಕೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಸಿಕ್ಕಿರೋ ಟೈಮಲ್ಲಿ ಸ್ವಲ್ಪ ಫ್ರೀ ಮಾಡ್ಕೊಂಡು ಇವಾಗ ಅವಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಪರೂಪಕ್ಕೆ ಜುಟ್ಟು ಹಾಕಿಸ್ಕೊಂಡು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ.
ಪೆಡಲ್ ಮಾಡು. ಓ ಅಮ್ಮ ತಲ್ಕೊಂಡು ಬರ್ತಾರಾ? ಅಮ್ಮ ತಲ್ಕೊಂಡು ಬಂದ್ರೆ ನೀನ್ ಜಾಲಿ ಅಡಿಯೇ ಹೋಗಿ ಕೂತ್ಕೊಳ್ತೀಯ. ನಾನು ಪೆಡಲ್ ಮಾಡು, ದಾ ಹಿಂಗೆ ಪೆಡಲ್ ಮಾಡು, ಪೆಡಲ್ ಮಾಡು.
ಶನಮ್ಮ ಗುಮ್ಮಿ, ಏ ಅಕ್ಕ ಬಂದ್ಲು ನೋಡು. ಎಷ್ಟು ದಿನ ಆಯ್ತು ಬಂದು, ನೀನು ಬಂದಿಲ್ಲ ಅಂತ ಕೇಳ್ತಿದ್ದಾಳೆ ಅಕ್ಕ. ಹಾಯ್ ಮಾಡ್ದೆ ಅಕ್ಕಂಗೆ.
ತುಂಬ ಗ್ಯಾಪ್ ಆಗಿಬಿಟ್ಟಿತ್ತು ಮಗುನ ಪಾರ್ಕಿಗೆ ಕರ್ಕೊಂಬರ್ದಲ್ಲೇ. ಸೊ ಸಿಕ್ದವ್ರೆಲ್ಲರೂ ಮಾತಾಡಿಸ್ತಾ ಇದ್ರು ಖುಷಿ ಖುಷಿಯಿಂದ, ಶಾನುಗೆ ಯಾಕೆ ಬಂದಿರಲಿಲ್ಲ, ಏನಾಗಿತ್ತಂತ.
ಅದೆಲ್ಲ ತಗೋಬಾರ್ದಾಯ್ತಾ? ಅದೇನಿಗೆ ನಿನಗೆ ಕಾಲ್ ಮೇಲೆ ಹಾಕೊಂಡ್ರೆ ಆಗುತ್ತೆ ನೋಡಿಲಿ. ಬಾಯ್ ಶಾನು.
ಇವ್ರಿಗೂ ಸ್ವಲ್ಪ ಖುಷಿಯಾಗಿ ಪಾರ್ಕೆಲ್ಲ ಒಂದು ರೌಂಡು ಚೆನ್ನಾಗಿ ಓಡಿದ್ರು. ಸೊ ಆಟ ಆಡ್ಕೊಳ್ಳಿ ಅಂತ ನಾನು ಬಿಟ್ಬಿಟ್ಟಿದ್ದೆ. ಅವಳಿಗೆ ತುಂಬ ಖುಷಿಯಾಗಿ ಬಿದ್ದು ಎದ್ದು ಓಡಾಡ್ಕೊತಾ ಇದ್ದಾಳೆ. ಪಾರ್ಕ್ ತುಂಬ ಇವಳ್ದೇ ಹವಾ ಆಗಿಬಿಟ್ಟಿದೆ ಇವಾಗ.
ಮುಂಚೆ ಇದು ನೋಡಿ, ಬಟರ್ಫ್ಲೈ.
ಅಲ್ಲಿ ನೋಡು, ಆಂಟಿಗೆ ಮಾಡು.
ಬಟರ್ಫ್ಲೈ ಈ ಥರ ಮಾಡಿ.
ತುಂಬ ದಿನ ಆಗಿತ್ತು ಇವ್ರನ್ನೆಲ್ಲ ಮೀಟ್ ಮಾಡಿ. ಇವರು ಅಷ್ಟೇ ಇವಳನ್ನ ನೋಡಿ ತುಂಬ ದಿನ ಆಗಿದೆ, ಎಲ್ಲರೂ ಖುಷಿ ಪಡ್ತಾಯಿದ್ರು.
ಮಾಡಲ್ಲ.
ಇವಳು ಟ್ರೈ ಮಾಡ್ತಾಯಿದ್ದಾಳೆ ಮಾಡೋಕ್ಕೆ.
ಮಾಡು ಶಾನು. ಅವ್ರು ಡ್ಯಾನ್ಸ್ ಮಾಡ್ತಿದ್ರಾ?
ನಾವಿಲ್ಲಿ ತುಂಬ ಹೊತ್ತು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವಳಿಗೂ ಖುಷಿ ಆಯಿತು, ಆಟ ಆಡ್ಕೊತ ಇದ್ದಾಳೆ ಅವಳ ಪಾಡಿಗಳು. ನಾನು ಕುತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತಾಯಿದ್ದೆ. ನನಗೂ ಒಂದು ಸ್ವಲ್ಪ ಮೈಂಡ್ ಫ್ರೀ ಅನಿಸ್ತು ಇಲ್ಲಿಗೆ ಬಂದಿದ್ದರಿಂದ.
ಕೊಡ್ತೀನ ಕೊಡ್ತೀನ ಬಂದು ಬೈತಾನ, ಕೊಡ್ತೀನಿ ಯಾಕ ಬಿಸ್ಕೆಟ್ ಅದು ಏನೋ ಪುಟ್ಟು ತರ್ತೀಯ.
ಏನ್ ಶಾನಮ್ಮ, ನಿನ್ನ ಹತ್ರ ಇರ್ಲಿಲ್ವಾ ಇದು ಆಟ ಸಾಮಾನು? ಹಾ, ಇತ್ತ ಇದ್ದಿಲ್ಲ.
ಕುಣಿಗಲಿಂದ ತಂದಿದ್ಲ ಅದು. ಆಮೇಲೆ ಒಂದು ಕವರಿಗೆ ಹಾಕಿ
ಓಯ್, ಯಾರಮ್ಮ ಕೊಡ್ಸಿದ್ ನಿಂಗಿದು ಶನು?
ಹೋಗೋಣ, ಯಾರು ಬೇಡ ಅಂತ ಎತ್ಕೊಂಡು ಹೋಗ್ಬಿಡೋರು ಆಟೋದಲ್ಲಿ.
ಹಾ, ಇದು ಕೊಡ್ಸಿದ್ ಯಾರು? ತೋರ್ಸಲ್ಲ, ತೋರ್ಸೋದು ಇಲ್ಲ ಅಂತೀಯ?
ತೋರ್ಸಕ್ತಾ ಇರಲ್ಲ.
ಮುಟ್ಟಕ್ಕೂ ತಯಾರಿಲ್ಲ.
ಇವ್ರ ದೊಡ್ಡಪ್ಪ ಅವಳಿಗೆ ಆಟ ಸಾಮಾನು ಆರ್ಡ್ರ್ ಮಾಡಿದ್ರು, ಅದು ಬಂದಿದೆ. ನಮಗೆ ಮುಟ್ಟೋಕ್ಕೂ ಬಿಡ್ತಾಯಿಲ್ಲ. ಆಟ ಸಾಮಾನು ನೋಡಿ ಇವಳು ಫುಲ್ ಖುಷಿಯಾಗಿಬಿಟ್ಟಿದ್ದಾಳೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.